ದೇವ್ರ ಮುಂದೆ ಅದು ಯಾವ ಬ್ರ್ಯಾಂಡ್ ಉದ್ನಿ ಕಡ್ಡಿ ಹಚ್ತಿದ್ದಿಲ್ಲ ಅಣ್ಣ ನೀನು? ಹೇಳ್ಯಾರ ಹೇಳವನು, ಅವ್ನು ಸಾಲ ಮಾಡಿರ ತೊಂಬರ್ತೀವಂತ ನಾವು. ಒಟ್ಟ ಚಲೋ ವರ್ಷ ಅಂತಿ ದೋಸ್ತ.
ನನ್ನ ಮದ್ವೆ ಆಗ್ಬೇಕು ಅಂದ್ರೆ ಬ್ಯಾಂಗ್ಳೂರಲ್ಲಿ ಹತ್ತು ಎಕರೆ ಜಮೀನಾದ್ರೂ ಇರ್ಬೇಕು, ಇಲ್ಲ ಮಿನಿಮಮ್ ಅಂದ್ರೂ ತಿಂಗ್ಳಿಗೆ ಹತ್ತು ಲಕ್ಷ ಸ್ಯಾಲ್ರಿ ಆದ್ರೂ ತರ್ಬೇಕು.
ಅವ ದಲೆ ಶಂಕರ ಅವ ಅವ್ ನೋನ ಹಡ್ಸಿ ಮಗ ಹತ್ತು ಲಕ್ಷ ದುಡಿಯಂಗಿದ್ರ ನಿನ್ ಯಾಕೆ ಮಾಡ್ಕೋತಿದ? ನಿನ್ನಂತವ್ರ ದಿನ ಒಂದೊಂದ್ ರಂಡ್ಯಾರ ಮಾಡ್ಕೋತ ಅಡ್ಡಾಡ್ತಿದವ. ಬಂದಾಳ ಇಲ್ಲಿ ಪಿಸಿರಿ ಹತ್ತು ಲಕ್ಷ ಅನ್ಕೋತ.
ಎಂತೆಂತ ಮಿಂಡ್ರಿ ಮಕ್ಕಳು ಹುಟ್ಟಿರ್ಲೇಪ ದೇಶದಾಗ.
ನಮ್ಮ ಹುಡುಗರು ಪಾಡು ಹೆಂಗ್ ಆಗ್ಬಿಟ್ಟದ ಅಂತಂದ್ರೆ, ಲವ್ ಮ್ಯಾರೇಜ್ ಆಗದ ಅಂದ್ರೆ ಇವಾಗ ಹುಡುಗಿರು ಹತ್ತು ಜನಕ್ಕೆ ಮೆಸೇಜ್ ಮಾಡ್ಕೊಂಡು ಮೂರ್ ಮೂರು ಜನ ಮೇಂಟೈನ್ ಮಾಡ್ತಾವ್ರೆ. ಅರೇಂಜ್ ಮ್ಯಾರೇಜ್ ಆಗದ ಅಂತಂದ್ರೆ ತಾಳಿ ಕಟ್ಟೋ ಟೈಮಲ್ಲಿ ನೀನು ನಂಗೆ ಇಷ್ಟ ಇಲ್ಲ ಅಂದ್ಬಿಟ್ಟು ಇನ್ನೊಬ್ಬನ ಜೊತೆ ಹೋಯ್ತಾವೆ. ಹಂಗೋ ಹೆಂಗೋ ತಂಗ ಮದುವೆ ಆಗ್ಬಿಟ್ಟು ಸಂಸಾರ ಮಾಡೋದಂದ್ರೆ ಮೂರು ತಿಂಗಳು ಸಂಸಾರ ಮಾಡ್ಕೊಂಡು ಡಿವೋರ್ಸ್ ತಕೊಂಡು ಇರೋ ಒಂದು ಎಕರೆ ಆಸ್ತಿಲಿ ಅವರೇ ಅರ್ಧ ಇಸ್ಕೊ ಹೋಯ್ತಾವ್ರೆ. ಹ್ಮ್, ಹಿಂಗಾಗಿ ನಮ್ಮ ಪಾಡು.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್, ಹುಡುಗರ ನೋವಿಗೆ.
ಓ ಏನಪ್ಪಾ ಕಟಪ್ಪ, ನಮ್ ರೇಷ್ಮಾಗೆ ಫುಲ್ ಸೀರೆ ಹಾಕ್ಬಿಟ್ಟಿ, ಲಂಗ ದೋಣಿ ಹಾಕ್ಬಿಟ್ಟಿ, ಒಳ್ಳೆ ಮಿಂಚ್ ಮಿಂಚ್ ಅಂಟಿ ಮಾಡ್ಬಿಟ್ಟಿದೀಯಾ ನೀನು. ಬಾ, ಇನ್ನೊಂದ್ ರೀಲ್ ನೋಡ್ಕೊ ಬರೋಣ. ಲಂಗ ದೋಣಿ ಲಂಗ ದೋಣಿ ಅಂತ ರೇಷ್ಮದು ಲಂಗಾನೇ ಬೀಳ್ಸ್ಬಿಟ್ಟೆ ಅಲ್ಲ ನೀನು. ಎಂತ ನನ್ ಮಗ ಕಟಪ್ಪ ಇರ್ಬೋದು ನೀನು ಹೇಳು? ಕಟಪ್ಪ ಅಲ್ಲ ನೀನು, ಕುಟ್ಟಪ್ಪ ನೀನು.
ಈ ಕಿಪ್ಪಿ ಕೀರ್ತಿಯವರ ಲವ್ ಮ್ಯಾಟರ್ ಅಲ್ಲಿ ಅವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಒಬ್ರು ಲೇಡಿ ಅಡ್ವೊಕೇಟ್ ಬಂದಿದ್ದಾರೆ, ನ್ಯಾಯ ಕೊಡಿಸ್ತೀವಿ ಅಂತೇಳಿ ಒಂದು ಯಾವುದೋ ಒಂದು ಚಾನಲ್ ಬಂದಿದ್ದಾರೆ. ಸೊ ಅವ್ರನ್ನ ನೋಡ್ಕೊಂಬರೋಣ ಬನ್ನಿ ಯಾರಂತ.
ಎಲ್ರಿಗೂ ನಮಸ್ತೆ. ನಾವು ವಿಜಯ್ ವಿಶ್ವವಾಣಿ ಚಾನಲ್ ಇದ್ದೀವಿ. ಒಂದು ವಿಷಯದ ಬಗ್ಗೆ ಡೀಪ್ ಅಂತ
ಗಂಗಕ್ಕ ನೀನು
ಇದು ಯಾವ ರೇಂಜ್ ಹೋಗ್ತಾ ಇದೆ ಅಂತಂದ್ರೆ,
ಏ, ಅದೆಲ್ಲ ಬಿಟ್ಟಾಕು, ಅವ್ರದೆಲ್ಲ ಲವ್ ಸ್ಟೋರಿ. ನೀನ್ ಇದೇಳು, ಹ್ಯಾಪಿ ಬರ್ಡೇ ಕಣಕ್ಕ.
ಒಂದು ಹೆಣ್ಣು ಮಗುಗೆ ನೆಮ್ಮದಿ
Happy birthday to you.
ಆಗ್ತಾ ಇಲ್ಲ ಅವಳಿಗೆ ನಿದ್ದೆ.
Happy birthday.
ಒಂದು ಇದು ಲವ್ ಅಂತ
ಏ ಬಿಟ್ಟಾಕದಲ್ಲ, ಹ್ಯಾಪಿ ಬರ್ಡೇ.
ಈ ತರ ಅನ್ಯಾಯದ ಕೆಲ್ಸಕ್ಕೆ ಇದನ್ನ ಲವ್ ಅಂತ love
Happy birthday to you, happy birthday.
ಅಂತಾನೆ ಸಿಕ್ಕಿದ ಚಾನೆಲ್ಗಳಲ್ಲೆಲ್ಲ ಇಂಟರ್ವ್ಯೂ.
ಹ್ಯಾಪಿ ಬರ್ಡೇ ಗಂಗಕ್ಕ, ಹ್ಯಾಪಿ ಬರ್ಡೇ.
ಇದು ನ್ಯಾಯನೇನಪ್ಪ ನಿನ್ಗೆ?
ಹ್ಯಾಪಿ ಬರ್ಡೇ ಗಂಗಕ್ಕ, ಹ್ಯಾಪಿ ಬರ್ಡೇ.
ನಿಮ್ಮನೆ ಹೆಣ್ಮಕ್ಳಿಗೆ ಯಾರಿಗಾದ್ರೂ ಹಿಂಗ್ ಸಿಕ್
Happy birthday to you.
ಒದ್ದಾಡ್ತಾ ಇದ್ದಾಳಲ್ಲ ವಿಜಿಲ ಅಂತ ಒದ್ದಾಡ್ತಾ.
Happy birthday ಗಂಗಕ್ಕ.
ಹಲೋ, ನಿನ್ ಮನ್ಸಲ್ಲಿ ನಿನ್ನ ಏನ್ ಅನ್ಕೊಂಡಿದ್ಯಾ?
ನನ್ನ ಮನಸ್ಸೊಳಗ ನಿನಗ ದೊಡ್ಡ ಗಾಂಡ್ ಅಂತ ಅನ್ಕೊಂಡಿನಿ ನೋಡ್ ನಾನು.
ನನ್ನನ್ ಬಿಟ್ಟು ಇವಾಗ ಬೇರೆ ಹತ್ರ ಹೋಗಿ ದೊಡ್ಡ ತಾತ ತರ ಇದ್ದಾಳೆ. ಥೂ, ಅವಳ ಅಮ್ಮನ್ ಮಿಂಡ್ರೆ ಗುಡ್ದವಳು.
ಯುಗಾದಿ ಹಬ್ಬ ಮುಗೀತು, ಹಳೇದ್ನೆಲ್ಲ ಮರ್ತ್ಬಿಟ್ಟು ಹೊಸ್ದಾಗ್ ನೆಮ್ಮದಿ ಆಗಿರೋಣ ಅಂತಂದ್ರೆ ಈ ಬೋಳಿ ಮಕ್ಳು ಪುನಃ ಶುರು ಮಾಡ್ಕೊಂಡವ್ರೆ. ಅವಳು ನೋಡಿದ್ರೆ ಕಣ್ಣಿನ ಭಾಷೆಯು ಕಣ್ಣಿನ ಭಾಷೆಯು ಅಂತ ಒಂದೇ ಸ್ಟೆಪ್ ಹಾಕೊಂಡು ಹಿಂಸೆ ಕೊಡ್ತಾಳೆ. ಈ ಬೋಳಿ ಮಗ ಅವಳು ಗುಡ್ದವನು ಇವಳು ಗುಡ್ದವನು ಅಂತ ಏನೇನೋ ಬೈಕೊಂಡು ಇವ್ನು ಹಿಂಸೆ ಕೊಡ್ತಾವನೆ. ಓ ಮೊದ್ಲು ಆ ಹುಡುಗಿ ಹತ್ರ ಇಸ್ಕೊಂಡ್ರೆ ದುಡ್ಡು ವಾಪಸ್ ಕೊಡೋದು ಮಜನು. ಲೈಲಾಗೆ ದುಡ್ಡು ಕೊಟ್ಬಿಟ್ಟು ಗುರು ನಂದು ನಿಂದು ಮುಗೀತು ಅಂತ ಕೈ ಮುಗ್ದ್ಬಿಟ್ಬಿಟ್ಬಿಡು. ಇಲ್ಲ ಇಬ್ರು ಎಲ್ಲಿ ಸಿಗ್ತಾರೆ ಹೇಳಿ ನೀಟಾಗಿ ಎದುರು ಬದುರು ಕೂರ್ಸ್ಬಿಟ್ಟು ಮಾತಾಡ್ಸ್ಬಿಟ್ಟು ಸಂಧಾನ ಮಾಡ್ಬಿಟ್ಟು ಕಳಿಸ್ಬಿಡ್ತೀನಿ. ಇನ್ಸ್ಟಾಗ್ರಾಮ್ ನೋಡೋರ್ಗೆ ನೆಮ್ಮದಿ ಕೊಟ್ಬಿಡ್ತೀನಿ ಒಂದೇ ಸಲಿಗೆ.
ನೋಡಪ್ಪ, ಸರ್ಕಾರದವ್ರ ಎರಡ್ ಸಾವಿರ ಕೊಡ್ತೀನಿ ಅಂತ ಹೇಳಿದ್ರಿ, ನಾವೇನ್ ಕೇಳಿರ್ಲಿಲ್ಲ. ಹೇಳದವ್ರು ನೀವು ಹಾಕ್ರಿ ತಿಂಗಳು ಸರಿಗೆ. ಎರಡ್ ಕಂತ್ ಬಂದಿಲ್ಲ, ಮೂರ್ ಕಂತ್ ಬಂದಿಲ್ಲ, ನಾವ್ ಕೊಡಕ್ಕಾಗಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ ಅಂದ್ರೆ ನಾವ್ ಕೇಳಿದ್ವಾ ನಿಮ್ನ? ಈಗ ಹಾಕಿ ಖರ್ಚಿಗೆ ದುಡ್ಡಿಲ್ಲ. ಎಷ್ಟ್ ಜನ ಕಾಯ್ತಾವ್ರೆ ಗೊತ್ತಾ? ಎಲ್ ಕೂತ್ಕೊಂಡ್ರು ಅದೇ ಮಾತು. ಯಾವ ಅರಳಿ ಕಟ್ಟೆ ಹತ್ರ ಹೋಗು, ಬಸ್ ಸ್ಟಾಪ್ ಹತ್ರ ಹೋಗು, ಯಾವ ನಲ್ಲಿ ಹತ್ರ ಹೋಗು, ಎಲ್ ಜನ ಇರ್ತಾರ ಅಲ್ಲೆಲ್ಲ ಎರಡ್ ಸಾವಿರ ಬಂದಿಲ್ಲ ಅನ್ನೋದೇ ಮಾತು. ಯಾಕೆ ಹೇಳಿದ್ರಿ? ಹೇಳದ್ಮೇಲೆ ಹಾಕ್ರಿ ಅಕೌಂಟ್ ದುಡ್ಡನ್ನ. ಎರಡ್.
ಹೆಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಂತ್ರಾಲಯಕ್ಕೆ ಬಂದಿದ್ದೀನಿ ನೋಡ್ರಿ ಒಂದ್ಸಲ ಮಂತ್ರಾಲಯ. ನೀವು ಅನ್ಕೊಳ್ಬೋದು ಎಷ್ಟು ಸಲ ಹೋಗ್ತೀರಾ ಮಂತ್ರಾಲಯಕ್ಕೆ ಅಂತ. ನಾನು ಜಾಸ್ತಿ ಬರ್ತೀನಿ ಹೋಗಿಲ್ಲ.
ಅಲ್ಲ, ಮಂತ್ರಾಲಯಕ್ಕೆ ಹೋಗಿರಿ, ಬಾಳ ಖುಷಿ ಐತಿ, ದೇವ್ರಿಗೆ ಹೋಗಿರಿ. ಆದ್ರೆ ನೀವ್ ಹಿಂಗ ಹೆಂಗಸರ್ ಗತಿ ಮಾಡ್ತಿರಲ್ಲ, ರಾತ್ರಿ ಯಾರ ಮುಗುಳಿ ಕಡೆ ಹಾಕ್ತದಾರ ಏನ್?
ಹೋಗಿ ಟಚ್ ಮಾಡಿ ಮೇಡಮ್, ಸ್ಮೈಲ್ ಮಾಡಿ. ಓಕೆ, ಭಯ ಆಗುತ್ತೆ ಸರ್ ನಂಗೆ. ಸರ್ ಮಾಡ್ಬೇಕಾದ್ರೆ ಭಯ ಇರ್ಲಿಲ್ಲ ಸರ್, ಇವಾಗ ಏನ್ ಸರ್ ನೀವು? ಸರಿ ಸರ್.
ಶಿವನ್ ಎಬ್ಸಕ್ ಹೋಗಿ ನೀನೇ ಬಿದ್ಬಿಟ್ಟಲ್ಲಕ್ಕ. ರೀಲ್ಸ್ ಮಾಡೋ ತಿಂಡಿಗೆ ಏನೇನೋ ವಿಡಿಯೋ ಮಾಡ್ತೀರಾ ನೀವು. ಕೊಡೋ ಟಾರ್ಚರ್ನ ನಾವು ತಡ್ಕೋಬಹುದು ಆಡಿಯನ್ಸ್ ಆಗಿ, ಬಟ್ ಶಿವ ತಡ್ಕೊಳಲ್ಲ. ಅದಕ್ಕ ನೋಡಿಲ್ಲಿ ತುಳುಕ್.
ನಿನ್ನಂದಕ್ಕೆ ನಾ ಅಭಿಮಾನಿ, ನನ್ನೆದೆಗೆ ನೀ ಯಜಮಾನಿ.
ಅಲ್ಲಕ್ಕ, ನೀನ್ ಮೇಕಪ್ ಇಲ್ದೆ ಬಂದ್ರೇನೆ ತಡ್ಕೊಳಕ್ಕಾಗಲ್ಲ, ಇನ್ ಮೇಕಪ್ ಹಾಕೊಂಡು ಬಂದಿದಿ. ಆಯ್ತು, ಅವನು ಬೆದ್ರ ಗೊಂಬೆ ಆಗಿದೆ. ಯಾವ್ದಾರ ಮನಿಗೆ ಇನ್ಮೇಲೆ ಅವ್ನ ಇವ್ನ್ ತಗೊಂಬಂದ್ ಹಾಕಲ್ಲ. ನಿಂದ ಫೋಟೋನ ಏನ್ ಮಾಡ್ತೀವಪ್ಪ ಅಂದ್ರ ನಮ್ ಪ್ರಿಂಟ್ ತಕ್ಷಣ ಬಂದು ನೆದರ್ ಆಗ್ಬಾರ್ದಂತ ಹಾಕ್ಬಿಡ್ತೀವ. ನಾನು ಹುಡುಗರು ಹೆತ್ಕಂತ ಬೇ ಸಣ್ಣ ಸಣ್ಣ ಹುಡುಗರು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ತಿರ್ತಾವು. ಹೆತ್ಕೊಂಡ್ ಚಟ್ನಿ ಹಾಕಿದ್ರೆ ಯಾರು ಬರ್ತಾರೆ ಇಲ್ಲಿ? ಮೇಕಪ್ ನಡಿ.
ನಮ್ ದೇಶದ ಜನಕ್ಕೂ ಬೇರೆ ದೇಶದ ಜನಕ್ಕೂ ತುಂಬಾ ವ್ಯತ್ಯಾಸ ಇದೆ. ಯಾವ ತರ ಅಂದ್ರೆ, ಎರಡ್ ಸಾವಿರದ ಹನ್ನೆರಡರಲ್ಲಿ ವಿಜ್ಞಾನಿಗಳು ಪ್ರಳಯ ಬರುತ್ತೆ ಅಂದಿದ್ಕೆ ಬೇರೆ ದೇಶದ ಜನ ಅಯ್ಯೋ ನಾವ್ ನಿಜವಾಗ್ಲೂ ಸಾಯ್ತಿದೀವ ಅಂತ ಅದ್ರ ಬಗ್ಗೆ ಎಲ್ಲ ರಿಸರ್ಚ್ ಮಾಡಕ್ಕೆಲ್ಲ ಶುರು ಮಾಡಿದ್ರು. ಅದೇ ನಮ್ ದೇಶದ ಜನ ಪ್ರಳಯ ಆಗುತ್ತಾ, ಹೆಂಗಿದ್ರು ಸಾಯೋದ್ ಸಾಯ್ತೀವಿ, ಸರಿಯಾಗಿ ಕುಡ್ಕೊಂಡ್ ತಿನ್ಕೊಂಡ್ ಸಾಯೋಣ ಅನ್ಕೊಂಡ್ ಪಾರ್ಟಿ ಮಾಡ್ತಾ ಇದ್ರು. ಅದೇ ತರ ಇನ್ನೊಂದ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಕೊರೋನಾ ಲಾಕ್ ಡೌನ್ ಎಲ್ಲ ಆದ್ಮೇಲೆ ಬೇರೆ ದೇಶದ ಜನ ಯಾವ ಹೊಸ ವೈರಸ್ ಬಂದ್ರು ಎದುರ್ಕೊಂಡು ಅದ್ರ ಬಗ್ಗೆ ಮುನ್ನೆಚ್ಚರಿಕೆ ತಗೋತಿದ್ದಾರೆ. ಆದ್ರೆ ನಮ್ ದೇಶದ ಜನ ವಿಚಿತ್ರ, ಅಬ್ಬಾ ವೈರಸ್ ಬಂದ್ರೆ ಸಾಕು, ಆರಾಮಾಗಿ ಒಂದೆರಡು ವರ್ಷ ಮನೇಲಿ ಇರ್ಬೋದು. ಯಾವ ಆಫೀಸ್ ಇಲ್ಲ, ಕಾಲೇಜ್ ಇಲ್ಲ, ಸ್ಕೂಲ್ ಇಲ್ಲ, ಬೇಗ ವೈರಸ್ ಬರ್ಲಪ್ಪ ಅಂತ ಬೇಡ್ಕೋತಾರೆ. ಅದ್ರಲ್ಲೂ ಯಾವ್ದಾದ್ರು ಹೊಸ ವೈರಸ್ ಬಂದ್ರೆ ನಮ್ ನ್ಯೂಸ್ ಚಾನಲ್ ಅವರು ಕೊರೋನಾಗಿಂತ ದೊಡ್ಡ ಮಹಾಮಾರಿ ಇದೇ ಇರ್ಬೋದಾ, ಈ ತರ ಎಲ್ಲ ತೋರ್ಸಿ ತೋರ್ಸಿ ಬರ್ಲಿಲ್ದಿರೋ ವೈರಸ್ನು ಜನಕ್ ಬರ್ಸ್ಬಿಡ್ತಾರೆ. ಅಪ್ಪ, ಎಷ್ಟು ವಿಚಿತ್ರ ನಮ್ ಜನ. ಆದ್ರೂ ಒಂದ್ಸಲಿ ಲಾಕ್ ಡೌನ್ ಬಂದಿದ್ರೆ ಸರಿಯಾಗೋದೇನಪ್ಪ.
ಕೀರ್ತಿ
ಕೀರ್ತಿ, ಏ ಕಿಪಿ ಕೀರ್ತಿ ಕರಿತಾ ಇದೆ ನೋಡು.
ನೋಡು ಅಂದ್ರೆ ಹಂಗೇನಕ್ಕೆ ನೋಡೋದು, ನಾನೇ ಕೇಳ್ತೀನಿ ಬಿಡು. ಏನು ಏನೋ ನಿನ್ ವಿಷಯ?
ಇವತ್ ರಾತ್ರಿ ನೀನ್ ನಂಗ್ ಬೇಕು.
ಅದಕ್ಕೆ ನಿಂದು ಹೇಳ್ಬೇಕು ಅಂದ್ರೆ ಬಾಯಿ ಬಿಟ್ಟು ಕೇಳ್ಬೇಕು ಅಂದೆ.
ನಿನ್ನ ಫಿಗರ್ ನೋಡಿ ನಂಗ್ ತಲೆ ಕೆಟ್ಟೋಗ್ಬಿಟ್ಟಿದೆ. ಹೌದಾ? ಇರು ಕೇಳ್ತೀನಿ, ಏನ್ ಹೇಳ್ತೀಯ ಕಿಪ್ಪಿ ಇವ್ನ್ಗೆ?
ನನ್ ಜೊತೆ ಇರಕ್ಕೆ ನಿಯತ್ತಲ್ಲ, ಯೋಗ್ಯತೆ ಇರ್ಬೇಕು ಕಣಲೇ. Love day.
ಹಾ ಕೇಳಿಸ್ತೇನೋ ತಳ್ಳೆ, ಹೋಗ್ ಮುಚ್ಚೋಗಿ ಮಲ್ಕೋ.
ಕಿಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಒಂದರಿಂದ ಇಪ್ಪತ್ತು ವರ್ಷದವರೆಗೂ ಅಪ್ಪ ಅಮ್ಮ ಸಾಕ್ತಾರೆ, ಇಪ್ಪತ್ತರಿಂದ ಐವತ್ತು ವರ್ಷದವರೆಗೂ ಗಂಡ ಸಾಕ್ತಾನೆ, ಆಮೇಲೆ ಪೆನ್ಷನ್ ಬರುತ್ತೆ, ಅದಾದ್ಮೇಲೆ ಮಕ್ಕಳು ನೋಡ್ಕೋತಾರೆ. ಇದಕ್ ಯಾಕೆ ನಾವು ಕಷ್ಟಪಟ್ಟು ಓದ್ಬೇಕು, ಕೆಲ್ಸ ಮಾಡ್ಬೇಕು? ನಮ್ ಲೈಫ್ ಸೆಟ್ಲ್ ಆಯ್ತಲ್ಲ.
ಸರ್, ನಿಮ್ಮ ಫೇವ್ರೆಟ್ ಕನ್ನಡ ಡೈಲಾಗ್ ಯಾವ್ದು?
ಶತ್ರುಗಳು ಜಾಸ್ತಿ ಆದ್ರೆ ಏನು ಅಣ್ಣಗೆ ನಾವೆಲ್ಲ ಪ್ರಾಣ ಕೊಡೋರು ನಾವಿದ್ದೀರಿ. ಯಾವ ನೀನೇ ಮಾಡ್ಕೊಂಡ್ಲಿ ಅಣ್ಣನ್ಗೋಸ್ಕರ ಪ್ರಾಣ ಕೊಡ್ತೀರಿ. ಎರಡು ಗಂಟೆ ಅಲ್ಲ ಮೂರ್ ಗಂಟೆ ಆದ್ರೂ ಮಾ ಆರ್ಮಿಗಳ ತರ ಹೋರಾಡ್ತೀರಿ. ಮಾತಾಡ್ರೆ ಕೊಡ್ತಾನೆ ಅದು ಶಟು ಮಾ ಡುಮುಗು ಡುಮುಗು ಡುಮುಗು.
ಕುಂಡ ಫಲ ಕುಂಡ ಫಲ
ತಮ್ಮ ಇಲ್ವಾ?
ಏನಣ್ಣ
ಏನ್ ಪಲ್ಯ ತಮ್ಮ?
ಕುಂಡ ಪಲ್ಯ ಅಣ್ಣ, ಕುಂಡ ಪಲ್ಯ.
ಲೇ ಅದು ಕುಂಡೆ ಪಲ್ಯ ಅಲ್ಲ ಲೇ, ಪುಂಡೆ ಪಲ್ಯ.
ಅಣ್ಣ, ಈ ಬಸ್ ಯಾವ ಹೋಗ್ತೀರಿ?
ಇವ್ರ ಕಲಬುರಗಿ ಹೋದ್ರಿ.
ಏ ಗುಲ್ಬರ್ಗ ಹೋಗ್ತೀರಿ?
ಯಾರು ಹೇಳ್ಯಾರ ನಿನಗ?
ಅವ್ರ ಡ್ರೈವರ್ನ ಹೇಳ್ರಿ ನಂಗೆ.
ಏ ನಿನ್ನ ಮಳ್ಳ ಅಲ್ಲಿ ಬೋರ್ಡ್ ಕಾಣತ್ತಲ್ಲ, ಕಲಬುರಗಿ ಹೋಗ್ತಂತ ಹೇಳ್ತೀನಿ.
ಗುಲ್ಬರ್ಗ ಹೋಗ್ತೀರಿ?
ಗುಲ್ಬರ್ಗಕ್ಕೆ ಹೋತದೇನು ಕಲಬುರಗಿ ಹೋತ ಅಂತೇಳಿ ಕನ್ಫರ್ಮ್ ಆಗ್ಬೇಕಂದ್ರ ನೀ ಕಂಡಕ್ಟರ್ಗ ಅವ ಡ್ರೈವರ್ಗ ಮುಕುಳಿ ಕೊಡ್ರಿ, ಅವ್ರು ಹೇಳಿ ಕಳಿಸ್ತಾರೆ ಎಲ್ಲಿ ಹೋತ ಅಂತ ಹೇಳಿಕೆ. ಅವನವ್ನು ಇವ ಇದ್ರ ಚಿಂಪಾಂಜಿ ಆಗ್ಯಾನ, ಅವ ಇದ್ರ ಸೋನಾ ಪಾಪಡಿಗನ ಮಗ.
ಮಾಂತ್ಯ, ಒಂದು ಮನ್ಯಾಗ ಎಷ್ಟು ಮಕ್ಳು ಇರ್ಬೇಕ್ಲಿ?
ಅಣ್ಣ ಭಾಳ ಅಂದ್ರೆ ಒಂದು ಇಲ್ಲ ಎರಡ ನೋಡೋಣ, ಎರಡ ಲಾಸ್ಟ್.
ಮತ್ತ ನೀವ್ ಎಷ್ಟು ಮಂದಿ ಇದ್ರಲಿ ಮಕ್ಳು?
ನಾವು ಒಂದ್ ಎಂಟು ಮಂದಿ ಇದೇವಣ್ಣ.
ಮತ್ತೆ ಹೇಳಾಕ್ ಬರಂಗಿಲ್ಲ ಅಲ್ಲಿ ನಿಮ್ಮ ಅವ್ವ ಅಪ್ಪಗ? ಹಾ
ಏನ್ ಹೇಳ್ತೀವಣ್ಣ, ಎಂಟನೇದವ ನಾನು.
ಎಲ್ಲಿದ್ಯಾ ಮಚ್ಚ? ಅಂಟಾರ್ಟಿಕಾ. ಕಾರ್ತಿಕಾ? ಏ ಬೆಂಗಳೂರಲ್ಲಿ ಇದೀನಿ ಹೇಳ. ಹಾ ಹಂಗ ಬಾ ದಾರಿಗೆ. ಮತ್ತೆ ಹೆಂಗೈತೆ ಬೆಂಗಳೂರು ವೆದರು? ಚಳಿ, ಫುಲ್ ಚಳಿ. ಏಕೆ ಬಿಸ್ಲಿಲ್ವಾ? ಬಿಸ್ಲಾ? ಬಿಸ್ಲಂದ್ರೆ ಏನು?
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಮೂರ್ ದಿವಸದಿಂದ ಬರೀ ಮೋಡ. ಹಾ ಓಡ್ ಬಂದ್ ಹಿಡ್ಕೊ ಬಾ ನನ್ ಲವ್.
ಓ, ಹಂಗಾದ್ರೆ ಚಳಿ ಸರಿಯಾಗಿ ಹೊಡಿತಾ ಇದೆ ಅಂತೇಳು. ಓ, ಏನ್ ಕೇಳ್ತೀಯ ಮಚ, ಬಗ್ಸಿ ಬಗ್ಸಿ ಹೊಡಿತಿದ್ಯೋ ಮಾಮ್.
ಮಿಸ್ಟರ್ ಸೂರ್ಯ, ಏನು ಉತ್ತರ ಕೊಡ್ತೀಯ ಇದಕ್ಕೆ?